ಕಳಿಸ್ಕೊಡ್ತೀನಿ ಮಾತನ್ನ ಮುಖ್ಯಮಂತ್ರಿ ಮತ್ತು ಉಪಮುಖ್ಯಮಂತ್ರಿಗಳು ಹೇಳಿದರು.
ಈ ದೇಶದಲ್ಲಿ ಯಾರಾದರೂ ವೋಟ್ ಚೋರಿ ಇದ್ರೆ ಅದು ಕಾಂಗ್ರೆಸ್ ಪಾರ್ಟಿ. ಈ ದೇಶವನ್ನು 60 ವರ್ಷ ಆಳಿದ್ದಾರೆ. ವೋಟ್ ಚೋರಿನೇ ಮಾಡಿನೇ ಆಳಿರೋದು ಇವರು. ಈ ವೋಟ್ ಚೋರಿ ಮಾಡ್ತಾರೆ ಅನ್ನೋದಕ್ಕೆ ದಾಖಲೆ ಇದುವರೆಗೂ ಅವ್ರು ಏನು ಕೊಟ್ಟಿಲ್ಲ. ಸುಮ್ಮನೆ ರಾಹುಲ್ ಗಾಂಧಿ ಯಾವುದೋ ಒಂದು ಸ್ಕ್ರೀನ್ ತೋರಿಸ್ತಾರೆ, ನೋಡಿ ಇಲ್ಲಿ ಚೋರಿ ಆಗಿದೆ ಅಲ್ಲಿ ಚೋರಿ ಆಗಿದೆ ಅಂತ ಹೇಳಿದ್ರೆ, ನಮ್ಮ ದೇಶದಲ್ಲಿ ಕಾನೂನು ಏನು ಹೇಳ್ತತೆ? ಏನಾನ ನಿಮಗೆ ಕಾನೂನು ಉಲ್ಲಂಘನೆ ಆಗಿದ್ರೆ ಅದನ್ನ ಎಲೆಕ್ಷನ್ ಕಮಿಷನರ್ಗೆ ಕಂಪ್ಲೇಂಟ್ ಕೊಡಬೇಕು. ಕೊಟ್ಟಿಲ್ಲ. ಬೇಡ ಹೋಗಿ ಕೋರ್ಟ್ಗೆ ಏನಾದರೂ ಕೊಡ್ಬೇಕಾ? ಅದು ಕೊಟ್ಟಿಲ್ಲ. ಕೋರ್ಟ್ ಬಾಗ್ಲಾದ್ರೂ ತಟ್ಟಬೇಕು, ಕೋರ್ಟಲ್ಲಿ ನ್ಯಾಯ ಸಿಗ್ತದೆ. ಅದೇ ನಮ್ಮ ಸಂವಿಧಾನ ಹೇಳುವಂಥದ್ದು. ನೀವು ಸಂವಿಧಾನ ಪುಸ್ತಕ ಇಟ್ಕ ಅಲ್ಲೂ ಓದ್ತಾ ಇಲ್ಲ. ಯಾಕಂದ್ರೆ ಈ ಕಳ್ಳರೆ ಸಿಗಾಕೊಂತಾರೆ. ಯಾಕೆ ಇವತ್ತು ಮಾಲೂರಲ್ಲಿ, ಕೋಲಾರದಲ್ಲಿ ಓಟ್ ಚೋರಿ ಮಾಡಿ ಛೀಮಾರಿ ಹಾಕ್ಸ್ಕೊಂಡಿದ್ದಾರೆ. ಹೈಕೋರ್ಟಲ್ಲಿ ಛೀಮಾರಿ ಹಾಕ್ಸ್ಕೊಂಡಿದ್ದಾರೆ. ಅಲ್ಲಿನ DC ಆ ಓಟ್ ಚೋರಿ ಮಾಡಿ ಆ ವಿಡಿಯೋನೆಲ್ಲ ಡೆಸ್ಟ್ರಾಯ್ ಮಾಡಿಬಿಟ್ಟಿದ್ದಾರೆ. ಯಾವ ಕೌಂಟಿಂಗ್ ಏನಿತ್ತು, ಕೌಂಟಿಂಗ್ನ ವಿಡಿಯೋ ಮಾಡಿಸ್ಬೇಕು, ಅದು ರೂಲ್ ಅದು. ಅದನ್ನೆಲ್ಲ ಡಿಲೀಟ್ ಮಾಡಿಬಿಟ್ಟಿದ್ದಾರೆ. ಅದನ್ನ ಕೋರ್ಟ್ ಅಬ್ಸರ್ವ್ ಮಾಡಿ ಇಲ್ಲಿ ವೋಟ್ ಚೋರಿ ಆಗಿದೆ ಅಂತೇಳಿ ಆ ಜಿಲ್ಲಾಧಿಕಾರಿಗಳನ್ನ ಕ್ರಮ ಆಗಿದೆ. ಈಗ ಅವನ್ನ ಸಸ್ಪೆಂಡ್ ಮಾಡಬೇಕು, ಅವನ ಮೇಲೆ ಕ್ರಮ ಆಗಬೇಕು ಅಂತ. ಆಮೇಲೆ ಅಲ್ಲಿ MLA, Congress ಯಾರು MLA ಗೆದ್ದಿರೋದು? ಕಾಂಗ್ರೆಸ್ MLA 250 ಓಟಲ್ಲಿ ಗೆದ್ದಿದ್ದಾರೆ. ಅಲ್ಲಿ ಆ ಕಾಂಗ್ರೆಸ್ MLA ಮೆಂಬರ್ಶಿಪ್ನು ವಜಾ ಮಾಡಿದ್ದಾರೆ, ಮತ್ತೆ ರೀಕೌಂಟಿಂಗು ಆರ್ಡರ್ ಮಾಡಿದ್ದಾರೆ. ಇಷ್ಟು ಆದಮೇಲೆ ಚೋರಿ ಯಾರು? ಕಾಂಗ್ರೆಸ್ ಅವರು ಚೋರಿ. ಈಗ ಡೈರೆಕ್ಟ್ ಆಗಿ ಕೋರ್ಟ್ ಹೇಳಿದೆ. ಇನ್ನು ಇವ್ರು ಹೇಳ್ತಾ ಇದಾರಲ್ಲ ರಾಹುಲ್ ಗಾಂಧಿ, ಎಲ್ಲಾದ್ರೂ ಯಾವ್ದಾದ್ರು ಕೋರ್ಟು ಚೋರಿ ಆಗಿದೆ ಅಂತ ಹೇಳಿದ್ಯಾ? ರಾಹುಲ್ ಗಾಂಧಿ ಹೇಳಿದ್ರ ಆತತ? ರಾಹುಲ್ ಗಾಂಧಿ ಯಾವುದೇ ಎಲೆಕ್ಷನ್ ಸೋಲಕ್ ಮುಂಚೆ ಒಂದು EME ಸರಿ ಇಲ್ಲ ಅಂತಾರೆ, ವೋಟಿಂಗ್ ಮಿಷಿನ್ ಸರಿ ಇಲ್ಲ ಅಂತಾರೆ, ಜನ ಸರಿ, ಕೊನೆಗೆ ಜನ ಸರಿ ಇಲ್ಲ ಅಂತಾರೆ, ಕೊನೆಗೆ ಭಾರತ ಸರಿ ಇಲ್ಲ, ಬೇರೆ ದೇಶಕ್ಕೆ ಹೋಗಿ ಭಾರತನೇ ಸರಿ ಇಲ್ಲ ಅಂತಾರೆ. ಇಂಥ ಬುದ್ಧಿಗೆಟ್ಟ ನಾಯಕ ರಾಹುಲ್ ಗಾಂಧಿ ಮೊನ್ನೆ ಹೇಳ್ತಾರೆ, ಇದರಲ್ಲಿ ಸೈನಿಕರಲ್ಲೂ ಕೂಡ ರಿಸರ್ವೇಶನ್ ಬರ್ಬೇಕಂತ. ಎಂತ ದೇಶದ ಸೈನಿಕರನ್ನು ಒಡೆಯುವಂತ ಹೀನ ಮನಸ್ಥಿತಿ ಈ ಕಾಂಗ್ರೆಸ್. ಅವ್ರ ಬುದ್ಧಿ ಇಲ್ಲ ರೀ, ನಾಚಿಕೆಡು. ಅವ್ನ್ ಬುದ್ಧಿ ಇದ್ದಿದ್ರೆ ಈ ಮಾತು ಹೇಳ್ತಾ ಇದ್ದಾರೆ. ಸೈನಿಕರಲ್ಲಿ ಈ ತರದ ಜಾತಿಯನ್ನ ತಂದಿಡುವಂತ ಹೀನ ಕಾರ್ಯ ಯಾವುದೇ ಇದುವರೆಗೂ ಒಬ್ಬ ಸಣ್ಣ ಒಬ್ಬ ಕಾರ್ಪೊರೇಟರ್ ಮಾಡಿಲ್ಲ, ಒಬ್ಬ ಜಿಲ್ಲಾ ಪಂಚಾಯಿತಿ ಗ್ರಾಮ ಪಂಚಾಯಿತಿ ಸದಸ್ಯನೂ ಮಾಡಿಲ್ಲ. ಅಷ್ಟು ನಾಲೆಡ್ಜು ಇಲ್ಲ ಅಂದ್ರೆ ಇವು ವಿರೋಧ ಪಕ್ಷದ ನಾಯಕ ಲೋಕಸಭೆಯಲ್ಲಿ ನಾಲಾಯಕ್ ನಾಲಾಯಕ್. ದೇಶದ ಸೈನಿಕರ ಬಗ್ಗೆ ಕೆಟ್ಟದಾಗಿ ಮಾತಾಡ್ತಾನೆ. ಅವ್ರ ಜಾತಿಗಳು, ಅವ್ರ ಭಾರತ್ ಮಾತಾ ಕಿ ಜೈ ಅಂತಾರೆ, ಭಾರತ್ ಮಾತಾ ಕಿ ಜೈ ಅಂತಾರೆ, ಜೈ ಹಿಂದ್ ಅಂತಾರೆ. ಅವ್ರು ಬಿಟ್ಟು ಬೇರೆ ಏನು ಗೊತ್ತಿಲ್ಲ ಅವ್ರಿಗೆ. ಅಲ್ಲೂ ತಗೊಂಡೋಗಿ ಜಾತಿ ಬೀದ ಬಿಸ್ತೀರಾ ನೀವು? ನಾಚಿಕೆ ಆಗಲ್ವಾ ನಿಮಗೆ? ಕಾಂಗ್ರೆಸ್ ಅವ್ರಿಗೆ ಮಾನ ಮರ್ಯಾದೆ ಇದೆಯೇನ್ರಿ? ಇಂಥ ಒಂದು ರಾಹುಲ್ ಗಾಂಧಿ ಈ ವೋಟ್ ಚೋರಿ ಬಗ್ಗೆ ಮಾತಾಡುವಂತ ನೈತಿಕ ಅಧಿಕಾರನೇ ಇಲ್ಲ ಅವ್ರಿಗೆ. ಫಸ್ಟು ಕೋಲಾರದಲ್ಲಿ ಆಗಿರುವಂತ ವೋಟ್ ಚೋರಿ ಬಗ್ಗೆ ಮಾತಾಡ್ಲಿ ಅವ್ರು. ಧೈರ್ಯ ಇದ್ರೆ ಸಿದ್ದರಾಮಯ್ಯ, DK Shivakumar press meet ಮಾಡಿದಾರಲ್ಲ, ಹೇಳಿ ವೋಟ್ ಚೋರಿ, ಹೈಕೋರ್ಟ್ ಆರ್ಡರ್ ಏನ್ ಮಾಡಿದೆ ಈ ಸರ್ಕಾರದ ಬಗ್ಗೆ ಅನ್ನೋದು ಹೇಳಿ.
ಆಮೇಲೆ ಅವರು ವೋಟ್ ಚೋರಿ ಬಗ್ಗೆ ಸಹಿ ಸಂಗ್ರಹಣ, ಈ ಸಹಿಯನ್ನು 1 ಕೋಟಿಯನ್ನು ನಾವು 7 ಕೋಟಿ ಸಂಗ್ರಹ ಮಾಡ್ತೀವಿ ಅಂತ. ಕಾಂಗ್ರೆಸ್ ಒಂಥರ ಸುಳ್ಳು ಹೇಳುವಂತ ಪಾರ್ಟಿ ಅದು.